ಕರುಣೀಯತೆ ಮಾನವೀಯತೆ ಏನೂ ಬೇಡ್ವಾ? ಬಟ್ಲಹಳ್ಳಿ ಠಾಣೆ ಪೊಲೀಸರ ವಿರುದ್ಧ ಕಿಡಿಕಾರಿದ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ. ಶಿಕ್ಷಕಿಯೊಬ್ಬರ ಕೋಲಿನ ಹೊಡೆತಕ್ಕೆ ಕಣ್ಣು ಕಳೆದುಕೊಂಡ ಘಟನೆಯಲ್ಲಿ ಶಿಕ್ಷಕಿಯ ವಿರುದ್ಧ ದೂರು ನೀಡಿದ್ರು ಎಫ್ಐಆರ್ ದಾಖಲಿಸದ ಪೊಲೀಸರ ವಿರುದ್ಧ ಮಾಜಿ ಶಾಸಕರಿಂದ ಠಾಣೆ ಮುಂದೆ ಪ್ರತಿಭಟನೆ. ತಾಲೂಕಿನ ಯಗವಕೋಟೆ ಗ್ರಾಮದ ಅಂಜಲಿ ನಟರಾಜ್ ರವರ ಮಗ ಯಶವಂತ್ ಪಾಠ ಕೇಳುವ ವೇಳೆ ಶಿಕ್ಷಕಿ ಸರಸ್ವತಮ್ಮ ಕೋಲಿನಿಂದ ಹೊಡೆದಿದ್ದು, ಇದರಿಂದ ಬಲಭಾಗದ ಕಣ್ಣು ಕಳೆದುಕೊಂಡಿದ್ದಾನೆ. ಇದೇ ವಿಚಾರವಾಗಿ ಪೋಷಕರು ಬಟ್ಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಲು ಮುಂದಾದಾಗ ದೂರು ಸ್ವೀಕರಿಸಿಲ್ಲ ಎಂದು ಪೋಷಕರು ಆರೋಪ ಮಾಡಿದ್ರು. ಇದರಿಂದ ಕ್ಷೇತ್ರದ ಮಾಜಿ ಶಾಸಕ ಕೃಷ್ಣಾರೆಡ್ಡಿ ಶಿಕ್ಷಕಿಯ ವಿರುದ್ಧ ಕ್ರಮ ಜರುಗಿಸುವಂತೆ ಒತ್ತಾಯಿಸಿ ಠಾಣೆಯ ಮುಂಭಾಗ ಅಹೋರಾತ್ರಿ ಧರಣಿ ಮಾಡಲು ಮುಂದಾಗಿದ್ದಾರೆ. ಈ ವೇಳೆ ತರಾಟೆಗೆ ತೆಗೆದುಕೊಂಡ ಮಾಜಿ ಶಾಸಕರು, ನಿಮಗೆ ಕನಿಷ್ಠ ಮಾನವೀಯತೆ ಇಲ್ವಾ? ಕಣ್ಣು ಕಳೆದುಕೊಂಡ ಮಗುವನ್ನು ನೋಡಿಯಾದ್ರೂ ನಿಮಗೆ ಅಯ್ಯೋ ಅನಿಸಲ್ವಾ? ಯಾಕೆ ಇಷ್ಟೊಂದು ಹೀನ ಮಟ್ಟಕ್ಕೆ ಇಳಿದಿದ್ದೀರಾ? ಕಾಂಗ್ರೆಸ್ ಏಜೆಂಟ್ರಂತೆ ಕೆಲಸ ಮಾಡಬೇಡಿ, ಕರ್ತವ್ಯವನ್ನು ಕಾನೂನು ಪ್ರಕಾರ ನಿರ್ವಹಿಸಿ ಎಂದು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ವರದಿ ರವಿಕುಮಾರ್, NKS TV4, Chintamani.
ಅವ್ರಿಗೆಲ್ಲ ಈಗ ಮೊನ್ನೆ ದಲಿತರು ಒಂದು ಸ್ಟ್ಯಾಚ್ಯೂ ವಿಚಾರದಲ್ಲಿ ಪಾದಯಾತ್ರೆಯನ್ನು ತಡೀತೀರ ನೀವು? ಯಾಕೆ, ಏನಾಗಿತ್ತು ನಿಮ್ಗೆ?
ಸರ್ ಇಲ್ಲ ಸರ್, ಇವತ್ತು ಬೆಳಿಗ್ಗೆ ಸರ್, ಬೆಳಿಗ್ಗೆನು
ಏನಾಗಿತ್ತು? ಗುಂತೂರ ಯಾವ್ದು ಗುಂತೂರು ಗಡ್ಡ ವಿಚಾರದಲ್ಲಿ ಅಲ್ಲ, ಗುಂತೂರು ಗಡ್ಡ ವಿಚಾರದಲ್ಲಿ 4-8 ಸ್ಟಿಚಿಂಗ್ ಆಗಿದೆ.
ಸರ್
ನೀವು FIR ಹಾಕ್ಲಿಲ್ಲ.
ಸರ್
SP ಅವ್ರಿಗೆ ಹೇಳಿದ ಮೇಲೆ ನೀವು FIR ಹಾಕ್ತೀರಾ? SP ಅವ್ರಿಗೆ ಹೇಳಿದ ಮೇಲೆ ಕೂಡ ನೀವು 12 ಗಂಟೆ ಆದ್ಮೇಲೆ FIR ಹಾಕಿರೋದು.
ಇಲ್ಲ ಆಗಿಲ್ಲ ಸರ್. ಇದು ಸರ್ ಬೆಳಿಗ್ಗೆ ನಮ್ಮ ಸರ್ಕಲ್ ಸಾಹೇಬ್ರೆ ಎಲ್ಲರ ಹತ್ರನೂ ಮಾತಾಡಿ ಸರ್.
ಏನ್ ಅನ್ಕೊಂಡಿದ್ದೀರಾ ನೀವು? ನೀವು ಇಲ್ಲಿ ಕಾಂಗ್ರೆಸ್ ಏಜೆಂಟ್ಗಳನ್ನ ಕೂರಿಸ್ಕೊಂಡು ವ್ಯಾಪಾರ ಮಾಡ್ಕೊಂಡು ಕುಂತಿದ್ದೀರಾ ನೀವು?
ಸರ್ ಇಲ್ಲ ಸರ್, ಮಗು ವಿಚಾರವಾಗಿ ಸರ್ ನಮ್ಮ ಸರ್ಕಲ್ ಸಾಹೇಬ್ರನ್ನು ಮಾತಾಡಿದೆ ಸರ್ ಬೆಳಿಗ್ಗೆನೂ ಸರ್.
ಯಾವ ಮಗು ರೀ? ಮಗುಗೆ ಮಗು ಅಂತ ನೀವು ಕರುಣೆ ಇಲ್ಲ, ದಯೆ ಇಲ್ಲ ನಿಮ್ಗೆ.
ಸರ್ ಸರ್ ನಾವು ಸರ್ ಸರ್ ನಮ್ ಬಂದಾಗ್ಲಿಂದ ನಾವು ನಿಂತಿದ್ದೀವಿ ಸರ್, ನಾವು ಮಾತಾಡಿದ್ದೀವಿ ಸರ್.
ಮಗುನ ಮಗು ಅಂತ ಹೇಳ್ತೀರಾ ತಿರ್ಗಾ ನಿಮ್ ಬಾಯಿಂದ.
ಬೆಳಿಗ್ಗೆನೂ ನಮ್ಮ ಸಾಹೇಬ್ರು 3-4 ಸಲ ಓಡಾಡಿದ್ದಾರೆ ಸರ್ ಇದೊಂದೇ ವಿಚಾರಕ್ಕೆ ಸರ್. ಸರ್ ಇಲ್ಲಿಂದ ಸರ್
ನೋಡಪ್ಪ, ನಾನು ಹೇಳಿದ್ದೀನಿ, ನೀವು ಟ್ರೀಟ್ಮೆಂಟ್ ಕೊಡಿಸಿದ್ರೆ ನಿಮ್ಗೆ ಧನ್ಯವಾದಗಳು.
ಟ್ರೀಟ್ಮೆಂಟ್ ಕೊಡಿಸಿಲ್ಲ ಸರ್, ಕಳಿಸಿದ್ವಿ ಅಷ್ಟೇ, ಆಗಿಲ್ಲ ಮಗು, ಆಗಿಲ್ಲ.
ನೀವು ಆಯ್ತು, ನೀವು ಕಳಿಸಿದ್ರು ಕೂಡ ನಿಮ್ಗೆ ಧನ್ಯವಾದಗಳು, ನೀವು ಒಳ್ಳೆ ಕೆಲಸ ಮಾಡಿದ್ದೀರಾ.
ಸರ್ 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 ಇಲ್ಲ, ಮಾಡ್ತೀವಿ ಸರ್.
ಸರ್
ಸರ್ ಇವಾಗ ಮಾಡ್ತೀವಿ ಮಾಡ್ತೀವಿ ಸರ್,
ಆದ್ರೆ ಇದ್ಯಾಕ್ ಮಾಡಿಲ್ಲ,
ಸರ್
ಮಾಡ್ತೀವಿ.
ಇದ್ಯಾಕ್ ಮಾಡಿಲ್ಲ?
ಸರ್ ನಮ್ಮ ಸರ್ಕಲ್ ಸಾಹೇಬ್ರು ನಮಗೆ ಡೈರೆಕ್ಟ್ ಆಗಿ ಹೇಳಿದ್ರು ಸರ್, ನಾವು ಏನಾದ್ರು ಮಾಡಿ ಇದು ರೆಡಿ
ಹೀಗೆ ಮಾಡೋದಾಗ್ತದೆ, ಮಾಡ್ತೀವಿ ಸರ್.
ಕಾಂಗ್ರೆಸ್ ಏಜೆಂಟ್ಗಳು, ನೀವು
ಮಾಡಿ ಸರ್.
ಇಲ್ಲ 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 ಸರ್, ಇಲ್ಲ
ರೌಡಿಗಳು ಪೊಲೀಸ್ ಸ್ಟೇಷನ್ ಕುಂತ್ಕೊಂಡು ಚೇರ್ ಮೇಲೆ ಕಾಲ್ ಮೇಲೆ ಕಾಲ್ ಹಾಕೊಂಡು ಇಲ್ಲಿ ವ್ಯಾಪಾರಗಳು ಮಾಡ್ಕೊಂಡು 50-50 ಡಕಾಯಿತಿ ಮಾಡಿದ್ರು 50-50, ಕಳ್ತನ ಆದ್ರೂ 50-50,
ಸರ್ ಇಲ್ಲ, ನೀವು ಮಾಡಿಲ್ಲ ಸರ್,
ಇಲ್ಲಿ ಮಾಡಿಲ್ಲ,
ರೌಡಿಸಮ್ ಮಾಡಿದ್ರು 50-50.
ಇಲ್ಲ ಮಾಡಿಲ್ಲ ಸರ್.
ಇಲ್ಲಿ.
ನೀವು ಮಾಡ್ತಾ ಇಲ್ವಾ?
ಸರ್ ಒಂದ್ ನಿಮಿಷ, ನಾವು ಮಾಡ್ತಾ ಇಲ್ಲ ಸರ್.
ಮಾಡ್ತಾ ಇಲ್ವಾ ನೀವು? ಮಾಡ್ತಾ ಇಲ್ವಾ?
ಈಗ ಕೇಳಿ ಸರ್, ಇಲ್ಲಿ ಬೆಳಿಗ್ಗೆ ಸರ್
ಏನಾಗ್ತಾ ಗೊತ್ತು ರೇ, ಏನೇನ್ ಆಗ್ತಾ ಇದೆ ಅಂತ ನಮ್ಗೆ ಗೊತ್ತಿದೆ,
ಅಲ್ಲ ಸರ್, ಮಾಡ್ತಾ ಇಲ್ವಾ ನೀವು?
ಸರ್ ಬೆಳಿಗ್ಗೆಯಿಂದ ಸಾಹೇಬ್ರು ಓಡಾಡಿದ್ದಾರೆ ಸರ್, ಬೆಳಿಗ್ಗೆಯಿಂದನೂ
ಏನೇನ್ ಆಗ್ತಾ ಇದೆ ಅಂತ ಗೊತ್ತಿದೆ,
ಅಲ್ಲ, ಇವ್ರು ಮಾಡ್ತಾ ಇದ್ದಾರೆ.
ಸಾಹೇಬ್ರು ಓಡಾಡಿದ್ದಾರೆ.
ಏನೇನ್ ಆಗ್ತಾ ಇದೆ ಅಂತ ಗೊತ್ತಿದೆ,
ಇಲ್ಲ ಸರ್,
ಆಯ್ತು, ಮಾತಾಡೋದು
ಏನೇನ್ ಆಗ್ತಾ ಇದೆ ಅಂತ ಗೊತ್ತಿದೆ.
ಸರ್ ಬೆಳಿಗ್ಗೆಯಿಂದನೂ ಸಾಹೇಬ್ರು ಓಡಾಡಿದ್ದಾರೆ ಸರ್. ಮಗುಗೂ ನಾವು ಏನಾದ್ರು ಸಹಾಯ ಮಾಡ್ತೀವಿ ಸರ್.
ನಿಮ್ಮ IG ಅವ್ರು ಹೇಳಿದ್ರು ನಿಮ್ಗೆ ಬೆಲೆ, ನೀವು SP ನ IG ಸಿಕ್ಕು ಕುಂಚ್ಕೊಂಡು ಹೋಗ್ತೀರಾ ನೀವು? ಹಾಗಾದ್ರೆ
ಹಂಗೆ ಹೇಳ್ಬೇಡಿ ಸರ್ ದಯವಿಟ್ಟು.
ಅಲ್ಲ ಸರ್, ಪೊಲೀಸ್ ಇದು
ಏನ್ ಹಂಗ್ ಹೇಳ್ಬಾರ್ದು? ನೀವು ಮಾಡ್ತಾ ಇರೋದೇ ಅದು.
ಇಲ್ಲ ಸರ್,
ಆಫೀಸು ಕಾಂಗ್ರೆಸ್ ಆಫೀಸ್ ಆಗ್ಬಿಟ್ಟಿದೆ
ನೀವ್ ಎಷ್ಟು
ಸಾಹೇಬ್ರು
ಅಷ್ಟೇ, ಇನ್ನೇನಿಲ್ಲ.
ಕೇಸ್ಗಳಲ್ಲಿ SP ನೋಡ್ರಿ, ಎಷ್ಟು ಕೇಸ್ಗಳಲ್ಲಿ ನಾನು ಫೋನ್
ಸರ್ ಸರ್
ಏನು ಗೊತ್ತಾಗ್ತಾ ಇದೆ ನಮ್ಗೆ.
ಮಾಡಿ SP ಅವರು IG ಅವ್ರು ಫೋನ್ ಮಾಡಿದ್ಮೇಲೆ ನೀವು FIR ಮಾಡಿರೋದು.
ಬಡವ್ರ ವಿಚಾರದಲ್ಲಿ ನಾವು ನೋಡ್ತಾ ಇದ್ದೀವಿ ಇವ್ರು ಏನ್
ಸರ್
ಹೋಗಿ ಕಾಕಿ ಬಟ್ಟೆಗೆ ಗೌರವ ಇದೆ.
ಮಾಡ್ತಾ ಇದ್ದಾರೆ ಅಂತ.
ಕರ್ನಾಟಕ ಪೊಲೀಸ್ ಅಂದ್ರೆ ನಮ್ಗೆ ಹೆಮ್ಮೆ ಇದೆ, ಕರ್ನಾಟಕ ಪೊಲೀಸ್ ಅಂದ್ರೆ ನಮ್ಗೆ ಹೆಮ್ಮೆ ಇದೆ, ಗೌರವ ಇದೆ.
ಸರ್ ಈ ಸರ್
ಯಾಕೆ ಹಾಳು ಮಾಡ್ತೀರಾ ನೀವು?
ಸರ್ ಸರ್ ಕೇಳಿ ಸರ್, ದಯವಿಟ್ಟು. ಇವತ್ತು ಬೆಳಿಗ್ಗೆ ಬಂದಿದ್ದಾರೆ ಸರ್ ಸಾಹೇಬ್ರು, 3-4 ಸಲ ಓಡಾಡಿದ್ದಾರೆ ಸರ್.
ಏನ್ ಬೆಳಗ್ಗೆ ಬಂದಿರೋದು? ಎಷ್ಟು ಕೇಸ್ಗಳಲ್ಲಿ ನಾನು ನಿಮ್ಗೆ ಫೋನ್ ಮಾಡಿದ್ದೀನಿ, SP ಅವ್ರು ಯಾರು ಹೇಳೋವರೆಗೂ ನೀವು ಮಾಡಿಲ್ಲ.
ಸರ್ ನನಗೆ ಹೇಳಿದ್ದಾರೆ ಸರ್. ಸರ್ ಇಲ್ಲ ಸರ್, ನಿಜ ಹೇಳ್ತೀನಿ ಸರ್.
ನೀವು SP ಅಂದ್ರೆ ನಿಮ್ಗೆ ಏನ್ ಲೆಕ್ಕನೇ ಇಲ್ಲ,
ಆಯ್ತು
ಸರ್ ಮಗು
ನೀವು SP ಅಂದ್ರೆ ನಿಮ್ಗೆ ಏನ್ ಗೌರವನೇ ಇಲ್ಲ. ಮೂರನೇ ಬಾರಿ ಹೊಡೆದಿರೋದು ಬೇರೆ, ಅದ್ರ ಹಿನ್ನೆಲೆ ನಮ್ಗೆ ಏನ್ ಪ್ರಾಬ್ಲಮ್ ಇದೆ ನಮ್ಗೆ ಗೊತ್ತಿಲ್ಲ. ಒಂದು ವರ್ಷದಿಂದ ಮೂರನೇ ಸಾರಿ ಹೊಡೆದಿರೋದು, ಯಾಕೆ ಕ್ರಮ ತಗೊಂಡಿಲ್ಲ ನೀವು?
ಸರ್, ವಿಕ್ಟಿಮ್ ಸರ್, ವಿಕ್ಟಿಮ್ ಇಲ್ಲೇ ಇದ್ದಾರೆ ಸರ್.
ನೀವು ಅಲ್ಲಲ್ಲ, ನೀವು ಕಂಪ್ಲೇಂಟ್ ಕೊಟ್ಟಾಗ ನೀವು ಕ್ರಮ ತಗೊಳ್ಳಿಲ್ಲ ಅಂದ್ರೆ ಹಾಕ್ರಿ ಬಾಕ್ಲು, ಇಲ್ಲ SP ತಗೊಂಡ್ ಬಂದು ಕೂರ್ಸ್ರಿ, ಇಲ್ಲಿ SP ಕುಂತ್ಕೊಂಡ್ಲಿ.
ನಾವು
ಪ್ರತಿಯೊಂದಕ್ಕೂ ನಾವು SP phone ಮಾಡ್ಬೇಕಾ, IG ಅವ್ರ ಫೋನ್ ಮಾಡ್ಬೇಕಾ? ಮಗುಗೆ ಅನ್ಯಾಯ ಆಗಿದೆ, ಅವ್ರಿಗೆ ಡಾಕ್ಟರ್ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಿಮ್ಗೆ ಕರುಣೆ ಇಲ್ವಾ? ಸ್ವಲ್ಪನೂ ದಯ ಇಲ್ವಾ ನಿಮ್ಗೆ? ಪ್ರತಿಯೊಂದಕ್ಕೂ SP phone ಮಾಡ್ಬೇಕು, SP ನಿಮಗ್ ಫೋನ್ ಮಾಡ್ಬೇಕಾ, IG ಅವ್ರ ಫೋನ್ ಮಾಡ್ಬೇಕಾ? ಕನಿಷ್ಠ ಅವ್ರು IG ಅವ್ರು ಹೇಳ್ತಾರೆ ನಥಿಂಗ್ ಡೂಯಿಂಗ್, ಇವಾಗ ಆಗ್ಲೇಬೇಕು FIR ಅಂತ ಹೇಳ್ತಾರೆ. ನಿಮ್ಗೇನಾಗಿದೆ ರೋಗ?
ಮಾತಾಡಿಲ್ವಲ್ಲ ಸರ್. ಸರ್ ನಮ್ಗೆ ಸಂಜೆ ನಮ್ಮ ವಿಕ್ಟಿಮ್ ಹತ್ರ ಮಾತಾಡಿದೀವಿ ಸರ್
ಸರ್ ಸರ್ ಮಾಡ್ತಾರೆ ಮಾಡ್ತಾರೆ ಸರ್.
ಅಲ್ಲ ಮಾಡೋದಲ್ಲ ರೀ, ಮಾಡೋದಲ್ಲ
ಸಂಜೆ. ಸರ್ ಇಲ್ಲಿ ನಟರಾಜ್ ಅವರೇ ಬನ್ನಿ ಇಲ್ಲಿ
ಏನು ಕೇಳಿ ಸರ್, ನಾವು ಆದಷ್ಟು ಮಗುಗೆ, ನಮ್ಮ ಮಗು ವಿಚಾರದಲ್ಲಿ
ಸರ್. ನಾನು ಸಂಜೆ ಹೋಗಿ ವಿಚಾರಿಸಿದ್ದೀವಿ ಸರ್, ಮಗುಗೆ ಏನು ಅನುಕೂಲ ಮಾಡ್ಕೊಡ್ಬೇಕಂತ ಸರ್.
ಸರ್.
ನಮ್ಗೆ ಮಾತಿಲ್ಲ ಸರ್.
ನಾನೇನ್ ಹೇಳಿದ್ದೀನಿ, ನೀವು ಅಲ್ಲಲ್ಲ, ನೀವು ಮಗುಗೆ ನೀವು ಟ್ರೀಟ್ಮೆಂಟ್ ಕೊಡ್ಸಿದ್ದೀರಾ, ನೀವು
ಮಾಡ್ತೀವಿ ಸರ್, ಮಾಡ್ತೀವಿ, ಬನ್ನಿ ಸರ್. ಅಲ್ಲ,
ಸರ್
I ಹಾಸ್ಪಿಟ್ಲ್
ಕೊಡ್ಸಕ್ಕೆ ಪ್ರಯತ್ನ ಮಾಡಿದ್ದೀವಿ, ಪ್ರಯತ್ನ
ಅದ್ಭುತವಾದ ವ್ಯವಸ್ಥೆ
ಅಲ್ಲಲ್ಲ, I hospital ಕಳ್ಸಿದ್ದೀರಾ.
ಮಾಡಿದ್ದೀವಿ, ಪ್ರಯತ್ನ ಮಾಡಿದ್ದೀವಿ ಅದು.
ಸರ್, ಪ್ರಯತ್ನಗಳು ಎಲ್ಲಾನು ಮಾಡಿದೀವಿ ಸರ್.
ಅಲ್ಲಲ್ಲ, ನೀವು ಏನೇ ಟ್ರೀಟ್ಮೆಂಟ್ ಮಾಡಿದ್ರು ಕೂಡ ನಿಮಗ್ ಧನ್ಯವಾದಗಳು.
ಎಸ್
ಸರ್
ನಾನು ಹೇಳಿದ್ದೀನಿ, ಫೋನಲ್ಲೂ ಹೇಳಿದ್ದೀನಿ.
ಎಸ್ ಸರ್, ಇಲ್ಲ, ಮಾಡ್ತೀವಿ
ಮತ್ ನೀವು FIR ಮಾಡೋದಕ್ಕೇನೋ,
ಸರ್
ಮಾಡ್ತೀವಿ
ನೀವು FIR ಮಾಡೋಕ್ಕೇನೋ?
ಸಂಜೆ
ಮಾಡ್ತೇವೆ, ಬನ್ನಿ ಸರ್.
ಅಲ್ಲ ಇಲ್ಲ, ನಾನು ಒಳಗ್ ಬರೋದಿಲ್ಲ, ನಾ ಒಳಗ್
ಬಂದ ಮೇಲೆ ಮಾಡೋಣ,
ಇಲ್ಲ ಸರ್,
ಬರೋದಿಲ್ಲ, ಹಾ ಬರೋದಿಲ್ಲ, ಬರೋದಿಲ್ಲ.
ಬಂದ್ಮೇಲೆ ಮಾಡೋದು ನೀವು. ಅಲ್ಲ ರೀ, ನೀವು ಬಂದ್ಮೇಲೆ ಮಾಡೋದು FIR ನೀವು ಬಂದಾಗ ಮಾಡ್ಬಾರ್ದು.
ನಾನು ಸಂಜೆ ನಾನು ಹೋಗಿದ್ದೀನಿ ದೇವ್ರೆ, ಸಂಜೆ ಹೋಗಿದ್ದೀನಿ
ಅಲ್ಲಲ್ಲ, ನಿಮ್ ಕನಿಷ್ಠ ನಿಮ್ಗೆ ಅಲ್ಲ ರೀ,
ಸಾಯಂಕಾಲ ಫೋನ್
ಸರ್. ಸಂಜೆ 5
ನೀವು ಈ
FIR ಮಾಡಿದ್ ನೀವು.
ಗಂಟೆಗೆ ನಾನು ಹೋಗಿದ್ದೀನಿ ಸರ್.
ತಾಲೂಕಲ್ಲಿ ನೀವೇನ್ ಹಾಳು ಮಾಡಬೇಕು ಅಂತ ಬಂದಿದ್ದೀರಾ?
ಸರ್
DYSP ಅವರು,
ಸರ್ ಸಂಜೆ 5 ಗಂಟೆಗೆ ನಾವು ಹೋಗಿದ್ದೀವಿ ಸರ್.
ನೀವು ಮೂವರು ಸೇರಿ ಈ ತಾಲೂಕಲ್ಲಿ ಬಡಬಗ್ರನ್ನ ಹಾಳು ಮಾಡಕ್ ಬಂದಿದ್ದೀರಾ ನೀವು. ಆದ್ರೆ ನೀವು ನಿಮ್ಮ ಕುರ್ಚಿ ಗಟ್ಟಿ ಆಗೋದಕ್ಕೋಸ್ಕರ ನೀವು ಯಾರು ಪ್ರಾಣ ಹೋದ್ರು ಪರವಾಗಿಲ್ಲ, ಯಾರು ಕಣ್ಣು ಹೋದ್ರು ಪರವಾಗಿಲ್ಲ, ಏನಾದ್ರೂ ಪರವಾಗಿಲ್ವಾ? ಏನ್ ಅನ್ಕೊಂಡಿದ್ದೀರಾ ನೀವು? ನಿಮ್ಮ ಹೋಮ್ ಮಿನಿಸ್ಟರ್ ಹೇಳ್ತಾರೆ, ನಿಮ್ಮ ಸರ್ಕಾರ ಚೀಫ್ ಮಿನಿಸ್ಟರ್ ಹೇಳ್ತಾರೆ, ಕಂಪ್ಲೇಂಟ್ ಕೊಟ್ರೆ ಇಮಿಡಿಯೇಟ್ FIR ಹಾಕ್ಬೇಕು ಅಂತ. ನಿಮ್ಗೇನಾಗಿದೆ ರೋಗ FIR ಹಾಕೋದಕ್ಕೆ? ನೀವು DYSP ಅವರು, ನೀವು ಇವ್ರಿಗೆ ಹೇಳ್ತಾ ಇರೋದು ಬೇಡ ಅಂತ.
ಇಲ್ಲ ಇಲ್ಲ
ಇಲ್ಲ ಸರ್, ಹಂಗಿಲ್ಲ ಸರ್, ಮಾಡಿಲ್ಲ ಸರ್.
ಅಂದ್ರೆ ನಿಮ್ಮ ಕುರ್ಚಿ ಗಟ್ಟಿಗೋಸ್ಕರ, ನಿಮ್
ಇಲ್ಲ, ನಾವು
ಇಲ್ಲ ಇಲ್ಲ ಸರ್,
ಕುರ್ಚಿ ಗಟ್ಟಿ ಆಗ್ಬೇಕು ಅಂತ ನೀವು FIR ಹಾಕೋದಿಲ್ವಾ?
ಮಾಡೋಣ ಅಂತ
ಹಂಗಿಲ್ಲ ಸರ್. ಸರ್ ಬೆಳಿಗ್ಗೆ ನಮ್ಮ ಸರ್ಕಲ್ ಸಾಹೇಬರು
ಅಂತ
ನಾಳೆ ಅಲ್ಲ ರೀ, ಈಗ
ಬಂದಿದ್ದಾರೆ ಸರ್.
ಇಲ್ಲ ಸರ್.
ಈ DYSP ಬಗ್ಗೆ.
ಸರ್.
ಸಿಗಲ್ಲನೆ.
ಈ
ನನ್ ಮಗುಗ್ ಈ ತರ ಆಗಿಲ್ಲ ಅಲ್ವಾ?
ಹಾ,
12-11-2024ರಲ್ಲಿ ಕಂಪ್ಲೇಂಟ್ ಕೊಟ್ಟಿರೋದು. ಇವತ್ತಿಗೆ ನೀವು ಏನು ತನಿಖೆ ಮಾಡಿಲ್ಲ ಅಂದ್ರೆ ನೀವೇನ್ ಮಾಡ್ತಾ ಇದ್ರ ಇಲ್ಲಿ ಅಂತ, ಏನ್ ಮಾಡ್ತಾ ಇದ್ರ ಕಾನೂನು ವ್ಯವಸ್ಥೆ ಏನ್ ಮಾಡ್ತಾ ಇದ್ರ ನೀವು ಅಂತ.
ಆದ್ರೂ ಆಗಲ್ಲ.
ಅವ್ರು ತಪ್ಪು ಮಾಡಿರೋರ್ ಮಾತ್ರ ಕೆಲ್ಸ ಡ್ಯೂಟಿ ಮಾಡ್ತಾ.
ಒಬ್ಬ ಸಭಾಪತಿ.